ಕೃಷಿ ಸಚಿವ ಚೆಲುವರಾಯಸ್ವಾಮಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರವಾಸ ಕೈಗೊಂಡಿದ್ರು. ಈ ವೇಳೆ ರೈತರ ಗದ್ದೆಗೆ ಇಳಿದು ಸಸಿ ನಾಟಿ ಮಾಡಿದ್ದಾರೆ, ಇತರರಿಗೆ ಮಾದರಿಯಾಗಿದ್ದಾರೆ. ಇನ್ನು ಈ ವೇಳೆ ಮಾಧ್ಯಮದವರ ಜೊತೆಗೂ ಕೂಡ ಮಾತನಾಡಿದ್ದಾರೆ. ರಾಜ್ಯಪಾಲರ ಬಳಿ ಕುಮಾರಸ್ವಾಮಿ ಅವರನ್ನ ಪ್ರಾಸಿಕ್ಯೂಷನ್ಗೆ ಒಪ್ಪಿಸೋದಕ್ಕೆ ನವೆಂಬರ್ನಲ್ಲಿಯೇ ಕೇಳಿದ್ವಿ, ಅವರು ಅನುಮತಿ ಕೊಡಬೇಕಲ್ವಾ, ಸಿದ್ದರಾಮಯ್ಯನವರದ್ದು ಏನೂ ಇಲ್ಲ ಅಂದ್ರೂ ಕೊಟ್ಟಿದ್ದಾರೆ, ಅವರದ್ದು ಕೊಟ್ಟ ಮೇಲೆ ಕುಮಾರಸ್ವಾಮಿ ಅವರದ್ದು ಕೊಡ್ಬೇಕಲ್ವಾ, ಎಷ್ಟು ದಿನ ಇವರು ಇದೇ ರೀತಿ ಆಟ ಆಡ್ತಾರೆ ನೋಡೋಣ. ಇವರ ಜೊತೆಯಲ್ಲಿ ನಿರಾಣಿ, ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ ಅವರ ಪ್ರಕರಣ ಕೂಡ ಪೆಂಡಿಂಗ್ ಇದೆ. ಈ ನಾಲ್ಕು ಜನರ ವಿರುದ್ಧ ಲೋಕಾಯುಕ್ತ ಸಂಸ್ಥೆಯಲ್ಲಿ ಒಂದು ವರ್ಷದಿಂದ ಪ್ರಕರಣ ಪೆಂಡಿಂಗ್ ಇದೆ. ಅವರ ತನಿಖೆಗೆ ಅನುಮತಿ ಕೇಳ್ತಾ ಇದ್ದಾರೆ. ರಾಜ್ಯಪಾಲರ ಹುದ್ದೆ ಸಾಂವಿಧಾನಿಕ ಹುದ್ದೆ, ಅವರು ಒತ್ತಾಯಪೂರ್ವಕವಾಗಿ ಕೆಲಸ ಮಾಡಬಾರದು. ನಾವು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ಸಲಹೆ ಕೊಟ್ಟರು ಅದನ್ನು ಪರಿಗಣಿಸಲಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು.
ಈ ಕೃಷಿ ಕಾಯ್ದೆಗಳನ್ನ ವಿರುದ್ಧವಾಗಿ ಏನು ತೀರ್ಮಾನ ಮಾಡ್ತೋ ಅದನ್ನೆಲ್ಲ ನಾವು ಫೈಟ್ ಮಾಡಿದ್ವು ಎಗನೆಟ್ಟಾಗಿ. ಅದಾದಮೇಲೆ ನಾವು ನಮ್ಮ ಸರ್ಕಾರ ಬಂದಮೇಲೆ ಹಂತ ಹಂತವಾಗಿ ನಾವು ಆ ಕಾಯ್ದೆಗಳೆಲ್ಲನೂ ವಾಪಸ್ ತಗೊಂಡಿದ್ದೀವಿ. ಜೊತೆಗೆ ಈ ಕೆಲವು ಕಾಯ್ದೆಗಳನ್ನ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ. ಸ್ವಾಮಿನಾಥನ್ ವರದಿ ಜಾರಿ ಮಾಡ್ತಕ್ಕಂಥದ್ದು ಅವ್ರು ಮಾಡಬೇಕಾಗಿದೆ. ಜೊತೆಗೆ ಮುಖ್ಯವಾಗಿ ಈ MSPಯನ್ನು ನಮ್ಮ ಈಗ ರಾಹುಲ್ ಗಾಂಧಿಯವರು ಘೋಷಣೆ ಮಾಡಿದರು, ನಾವು MSPನ ಇಂಟ್ರೊಡ್ಯೂಸ್ ಮಾಡ್ತೀವಿ ಈ ಸಲ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬಂದರೆ ಅಂತ. ಸೊ ನಮಗೆ ಬರಲಿಲ್ಲ, ಅವ್ರಿಗೆ ಬಂದಿದೆ ಮೆಜಾರಿಟಿ, ಮಾಡಬೇಕಲ್ಲ. ಸೊ ಎಲ್ಲ ಬೆಂಬಲ ಬೆಲೆಯನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ನಾವು ಸಪೋರ್ಟ್ ಪ್ರೈಸ್ ಕೊಡಬೇಕು, ನಿರ್ಧಾರ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ. ಕೃಷಿ ಇಲಾಖೆಯಲ್ಲಿ ಅನೇಕ ಕಾನೂನನ್ನ ಜಾರಿಗೆ ತರ್ತಕ್ಕಂಥದ್ದು ಯಾವುದೇ ಇಲಾಖೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಕ್ಕೂಟದ ವ್ಯವಸ್ಥೆಯಲ್ಲಿ. ಅವರು ಈಗ ಕಳೆದ ಬಾರಿ ನಿಮಗೆ NDRFನಲ್ಲಿ ಬರಗಾಲಕ್ಕೆ ದುಡ್ಡೇ ಕೊಡಲಿಲ್ಲ, ಮೀಟಿಂಗೇ ಮಾಡಲಿಲ್ಲ. ಕನಿಷ್ಠ ಅಮಿತ್ ಶಾ ಅವರು ಒಂದು ಹೈ ಲೆವೆಲ್ ಕಮಿಟಿ ಇದೆ, ಮೀಟಿಂಗೇ ಮಾಡಲಿಲ್ಲ. ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟಿಂದ 3454 ಕೋಟಿ ಬಂದಿತ್ತು.
ಸರ್ ಈ ಕಡೆ ನೋಡಿ ಸರ್, ಮೇಡಮ್ ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ
ಸರ್. ಸರ್.